ಗೈಸ್, ಇದು ಯಾರು ಮೊನ್ನೆ ಬಾವುಟ ಆರಿಸಿದ್ದು? ಗಣರಾಜ್ಯೋತ್ಸವನ? ಗಣರಾಜ್ಯೋತ್ಸವಕ್ಕೆ ಪಕ್ಕದ ಮನೆಯವ್ರು ಬಾವುಟ ಆರಿಸಿದ್ರು, ಅದನ್ನು ಕ್ಯಾಪ್ಚರ್ ಮಾಡಿದೆ. ಮೆಮೊರಿ ಪವರೆಲ್ಲ ಲಾಸ್ ಆಗೋಗ್ಬಿಟ್ಟಿದೆ, ಅಲ್ಝಿಮೈರ ಕಾಯಿಲೆ ಬಂದಿರ್ಬೋದು. ಅದಕ್ಕೆ ಒಂದೊಂದು ಸರಿ ಶೂಟ್ ಮಾಡೋದೇ ಬೇಡ ಅನಿಸ್ಬಿಡುತ್ತೆ. ಸಿಕ್ಕಾಪಟ್ಟೆ ಇದು ಏನು ಮರವಿನ ಕಾಯಿಲೆ. ಗೈಸ್, ಇದೇನು ಗೊತ್ತಾ? ಬೆಲ್ಲದ ಹಣ್ಣು. ಇವತ್ತು ಸಂಜೆ ಮಂಡೇ ಈರುಳ್ಳಿ ಎಲ್ಲ ಖಾಲಿಯಾಗಿತ್ತು. ಇಲ್ಲಿ ನಮ್ಮ ಮನೆ ಹತ್ರನೇ ಮಾರ್ಕೆಟ್ ಇತ್ತು,
ಮತ್ತೊಂದು ಕಡೆ ಗಣರಾಜ್ಯೋತ್ಸವದ ವೇಳೆ ಜಿಬಿಎ ಮಹಾ ಎಡವಟ್ಟು ಮಾಡಿದೆ.
ಅಲ್ಲಿ ತೊಗೊಂಬಂದಿದ್ದು. ಇನ್ನೂ ಕಾಯಿ ಇದೆ, ಒಂದೆರಡು ದಿವಸ ಹೋಗಬೇಕು ತಿನ್ನೋಕ್ಕೆ.
ಬಿಬಿಎಂಪಿಯನ್ನ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಂತ ಮರುನಾಮಕರಣ ಮಾಡಲಾಗಿದ್ರೂ ಸ್ವಾಗತ ಬೋರ್ಡ್ಗಳಲ್ಲಿ ಬಿಬಿಎಂಪಿ ಅಂತ ಬಳಕೆ ಮಾಡಿದೆ.
ನೆಲ್ಲಿಕಾಯಿ ತಿಂದಿರೋ ಸುಮಾರು ದಿನ ಆಗೋಗಿತ್ತು, ಇವತ್ತು ನೋಡಿದ್ನಲ್ಲ, ಎತ್ಕೊಂಡು ಬಂದೆ.
ಜಿಬಿಎ ಅಧಿಕಾರಿಗಳ ನಿರ್ಲಕ್ಷ್ಯ ನಗೆಪಾಟಿಗೆ ಈಡಾಗಿದೆ. ಒಟ್ಟಾರೆ ಮಾಣಿಕ್ ಪರೇಡ್ ಗ್ರೌಂಡ್ನಲ್ಲಿ ಅದ್ಭುತ ಕವಾಯತು, ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಎಪ್ಪತ್ತೇಳನೇ ಗಣತಂತ್ರ ದಿನಾಚರಣೆ ವಿಜೃಂಭಣೆಯಿಂದ ನಡೆಯಿತು.
ಫ್ಲವರ್ ಶೋಗೆ ನಿಮಗೆಲ್ಲ ಆದರೆ ಶೂಟ್ ಮಾಡ್ತೀನಿ ಅಂತ ಹೇಳಿದ್ದೆ. ಇಲ್ಲಿಂದ ನಮ್ಮ ಮನೆಗೆ ಅಲ್ಲಿಗೆ ಮೂರು ಕಿಲೋಮೀಟ್ರ್ ಆಗುತ್ತೆ. ನನಗೆ ನಡ್ಕೊಂಡು ಹೋಗೋಕ್ಕಾಗಲ್ಲ,
Vinay Kumar Kashappanavar, T V nine, Bengaluru.
ಕಾಲು ತುಂಬ ನನಗೆ ನಡುವೆ ಜಾಸ್ತಿ ನಡೆಯೋಕ್ಕೆ ಆಗಲ್ಲ,
ಲಾಲ್ಬಾಗ್ನಲ್ಲಿ ನಡೆಯುತ್ತಿರುವ ಬೆಂಗಳೂರ ಹತ್ತೊಂಬತ್ತನೇ ಫ್ಲವರ್ ಶೋಗೆ ಇಂದು ತೆರೆ ಬಿದ್ದಿದೆ.
ಕಾಲು ತುಂಬ ಪೇನ್ ಆಗುತ್ತೆ.
ಕೊನೆಯ ದಿನ ಹಾಗೂ ರಜೆ ಇದ್ದ ಕಾರಣ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಸಸ್ಯಕಾಶಿಗೆ ಭೇಟಿ ನೀಡಿದ್ದು ಹೂಗಳ ಸೊಬಗಿಗೆ ಮಾರು ಹೋದರು.
ಹಾಗಾಗಿ ನಿಮಗೆ ಅದನ್ನು ಶೂಟ್ ಮಾಡೋಕ್ಕಾಗಿಲ್ಲ. I am so saw I am so sorry for that.
ಒಟ್ಟು ಹತ್ತು ದಿನಗಳ ಕಾಲ ನಡೆದ ಫ್ಲವರ್ ಶೋಗೆ ಏಳು ಲಕ್ಷಕ್ಕೂ ಅಧಿಕ ಜನರು ಭೇಟಿ ಕೊಟ್ಟಿದ್ದಾರೆ.
ನೋಡೋಣ, ನೆಕ್ಸ್ಟ್ ಯಾವಾಗಾದರೂ
ಈ ಬಾರಿಯ ಫ್ಲವರ್ ಶೋಗೆ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದೆ.
ಶೂಟ್ ಮಾಡುವ.
ಕೇವಲ ಟಿಕೆಟ್.
ಇದು ಫ್ಲವರ್ ಶೋದು ನಾನು ಹೋಗಿರಲಿಲ್ಲ, ಯಾರೋ ಹಾಕಿದ್ರು, ಅದನ್ನು ನಾನು ಹಾಕಿದೆ. ನನಗೆ ಹೋಗೋಕ್ಕೆ ಆಗಿಲ್ಲ ಅವತ್ತು, ಕಾಲು ಎತ್ತಿಡೋಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ನಿಮಗೆಲ್ಲ ಹೇಳಿದ್ನಲ್ವಾ, ಅದಕ್ಕೆ ಅದು ಮಿಸ್ ಮಾಡಬಾರ್ದು ನೋಡಲಿ ಅಂತೇಳಿ ಹಾಕಿದೆ. ನೋಡೋಣ ನೆಕ್ಸ್ಟ್ ಯಾವಾಗಲಾದರೂ ಟ್ರೈ ಮಾಡೋಣ ಹಾಕೋದಕ್ಕೆ. ಅಲ್ಲಿ ಹೋಗಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಅಲ್ಲೆಲ್ಲ ಕೇಳಿದ್ರು, ಅಲ್ಲಿ ಎಲ್ಲ ಫಸ್ಟ್ ಡೇನೇ ಹೋಗ್ಬೇಕಂತೆ, ಆವಾಗ ಫ್ಲವರ್ಸ್ ಎಲ್ಲ ಫ್ರೆಶ್ ಆಗಿರುತ್ತೆ. ನಾನು ಮೂರು ದಿವ್ಸಕ್ಕೂ ನಾಲ್ಕು ದಿವ್ಸಕ್ಕೆ ಹೋಗೋಣ ಅಂತಿದ್ದೆ, ಅವಾಗೆಲ್ಲ ಹೂವೆಲ್ಲ ಬಾಡೋಗಿರುತ್ತಂತೆ. ಆ್ಯಕ್ಚುಲಿ ನಾನು ಹೋಗಿದ್ರೆ ಹೂವೆಲ್ಲ ಬಾಡೋಗಿರ್ತಿತ್ತು. ಇಲ್ಲೇ ತುಂಬ ಚೆನ್ನಾಗಿದೆ, ಇಲ್ಲೇ ಒಂದ್ಸರಿ ನೋಡ್ಕೊಂಬಿಡಿ.
ರಾತ್ರಿ ಕಡಲೆಕಾಳು ನೆನೆಸಿದ್ದೆ, ಇವತ್ತು ಗುರುವಾರ ಅಲ್ಲ, ಅದಕ್ಕೆ ಅದಕ್ಕೆ ಸುವರ್ಣಗೆಡ್ಡೆ ಹಾಕಿ ಹುಳಿ ಮಾಡೋದು. ಈಗಲೂ ಎಲ್ ಕೆ ಜಿಗೂ ಫ್ರಾಕು ಫ್ರಾಕು ಹಾಕ್ಕೊಂಡು ಕೊಡ್ತೀಯಲ್ಲ ಶಾಕು ಶಾಕು. ಇದಕ್ಕೆ ಟೊಮೊಟೊ ಹಾಕಿ, ಈರುಳ್ಳಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಕಾಯಿ ತುರಿ, ಸಾಂಬಾರು ಪುಡಿ, ಖಾರದ ಪುಡಿ ಹಾಕಿ ರುಬ್ಬಿ ಒಗ್ಗರಣೆ ಹಾಕಿದ್ರೆ ಕಡಲೆಕಾಳು ಸುವರ್ಣಗೆಡ್ಡೆ ಸಾರು ರೆಡಿ. ಸುವರ್ಣಗೆಡ್ಡೆ ಚಿಪ್ಸ್ ಕೂಡ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಈಗ ನಮ್ಮ ಮನೇಲಿ ಹೆಂಗೂ ಹೇರ್ ಫ್ರೈಯರ್ ಇದೆಯಲ್ಲ, ಅದರಲ್ಲಿ ಈ ಸುವರ್ಣಗೆಡ್ಡೆದು ಕುಕ್ ಮಾಡಬೇಕು. ಇದು ದಾಸವಾಳದ ಪೌಡ್ರು, ಇದು ಆಮ್ಲ ಪೌಡರು, ಇದು ಶಿಕಾಕಾಯಿ ಪೌಡ್ರು, ಇದು ರೀತಾ ಪೌಡರು, ಇದು ಭೃಂಗರಾಜ ಪೌಡರ್. ತುಂಬ ಕೂದಲ ಯಾಕೋ ತುಂಬ ತಿನ್ನಾಗ್ತಾಯಿತ್ತು. ಇದು ಮೆಹಂದಿ ಪೌಡರ್. ಇಷ್ಟು ಆನ್ಲೈನಲ್ಲಿ ತರಿಸಿದ್ದೀನಿ, ಹಚ್ಕೋಬೇಕು ತಲೆಗೆ. ಗಾಯ್ಸ್, ಅದೇ ಹೇಳೋದು ನಿಮಗೆಲ್ಲ ತೋರಿಸಿದ್ನಲ್ವ, ಮೆಹಂದಿ ಕಲಸಿಟ್ಟಿದ್ದೀನಿ, ಹಚ್ಕೋಬೇಕು ನಾಳೆ. ಈಗ ತೋರಿಸಿದ್ದು ಮೆಹಂದಿ ಎಲ್ಲನೂ ಕಲಸಿಟ್ಟಿದ್ದೀನಿ, ನಾಳೆ ಹಚ್ಕೋಬೇಕು. ಗೈಸ್, ಏನು ಗೊತ್ತಾ, ಈಗ ಒಂದು ಇನ್ಸ್ಟಾಗ್ರಾಮಲ್ಲಿ ಒಂದು ವಿಡಿಯೋ ನೋಡಿಬಿದ್ದು ಇದು ನಂಗೆ. ಇದು ಅಡುಗೆ ಅಡುಗೆ ಮನೆಯಲ್ಲಿ ಹಾಕ್ಬೇಕಂತೆ, ಅದಕ್ಕೆ ಇವತ್ತು ಹಾಕೋಣ ಅಂತ ರೆಡಿ ಮಾಡಿದೆ. ಹಾಕಬೇಕು. ಇದಕ್ಕೆ ಏನು ನೀರಿನ ಅವಶ್ಯಕತೆ ಇಲ್ಲ ಅಂತಾರೆ, ಅದಕ್ಕೆ ಮಣ್ಣಾಕಿ ಹಾಕಿದ್ದೀನಿ, ನೀರು ಬೀಳ್ತಾ ಇದೆ. ಈಗ ಸ್ವಲ್ಪ ನೀರು ಹಾಕಿದ್ದೀನಿ. ಇದಕ್ಕೆ ಏನಿಲ್ಲ, ಏನು ಗೊತ್ತಾ, ಒಂದು ಕಬ್ಬಿಣದ ಏನಾದರೂ ತಂತಿ ಥರದ್ದು ತೊಗೋಬೇಕು. ತಂತಿ ತಗೊಂಡು ನಾವೇನಾದರೂ ಫುಡ್ ಅದು ಇದು ತಂದಿರ್ತೀವಲ್ಲ ಆ ಬಾಕ್ಸಿದು ಒಲೆ ಮೇಲೆ ಬಿಸಿ ಮಾಡಿ ತೂತ ಮಾಡಬೇಕು. ತೂತ ಮಾಡಿ ನೀರು ಹೋಗೋಕ್ಕೆ ಮಣ್ಣು ಹಾಕಿದಾಗ, ನೀರು ಹಾಕಿದಾಗ ಅದಕ್ಕೆ ಮಣ್ಣಾಕಿ ಗಿಡ ಹಾಕ್ಬೋದು. ಅದು ನನಗೆ ನಮ್ಮಮ್ಮ ಕೊಟ್ಟಿದ್ದು ತಂತಿಗೊಂದು. ನೋಡಿದಾಗೆಲ್ಲ ಪಾಪ ನಮ್ಮಮ್ಮ ನೆನಪಾಗತ್ತೆ.
ಆ್ಯಕ್ಚುಲಿ ನನಗೆ ಪಿಂಕ್ ಡ್ರೆಸ್ ಚೆನ್ನಾಗಿ ಕಾಣುತ್ತೆ. ಏನಂದರೆ ಈಗ ಎಲ್ಲಿ ನೋಡಿದ್ರು ಊರಬ್ಬ ಊರಬ್ಬ. ಮೊನ್ನೆ ನಮ್ಮ ನಾದಿನಿ ಊರಲ್ಲಿ ಇತ್ತು ಊರಬ್ಬ, ಕರೆದ್ರು. ಬಟ್ ನಾನು ಹೋಗೋ ಹಾಗೆ ಇರಲಿಲ್ಲ. ನಾಳೆ ಎಲ್ಲ ನಮ್ಮ ಅಮ್ಮವ್ರ ಊರಲ್ಲಿ ಊರಬ್ಬ, ಅಂತರಗಟ್ಟೆ. ಹುಟ್ಟು ಸಾವು ಬಾಳಿನಲ್ಲಿ ಎರಡು ಕೊನೆಗಳು, ಬಯಸಿದಾಗ ಕಾಣದಿರುವ ಎರಡು ಮುಖಗಳು, ಹರುಷ ಒಂದೇ ಯಾರಿಗುಂಟು ಏಳು ಜಗದಲ್ಲಿ, ವಿಷಾದವಾಗಲಿ ವಿನೋದವಾಗಲಿ ಅದೇನೇ ಬಂದರೂ ಅವನ ಕಾಣಿಕೆ. ಏನು ಗೈಸ್, ಈ ಡೋರು ಬಂದು ಒಂದು ನಿಮಿಷ ರೀ, ಡೋರು ಬಂದು ಬ್ರೌನ್ ಕಲರ್ ಇದ್ದು ಡೋರ್ ಹೋಗಿ ಈಗ ಬ್ಲ್ಯಾಕ್ ಆಗಿಬಿಟ್ಟಿದೆ. ಮೊನ್ನೆ ಅವರು ಒರೆಸಿದ್ರು ಓನರೆಲ್ಲ ಕಬ್ಬಿಣದಕ್ಕೆಲ್ಲ ತುಕ್ಕಿಡಿಬಾರ್ದು ಅಂತ. ಬ್ರೌನೇ ಚೆನ್ನಾಗಿತ್ತು, ಬ್ಲ್ಯಾಕ್ ಆ್ಯಕ್ಚುಲಿ ಒರೆಸ್ಬಾರ್ದು, ಅದೇಂದರೆ ಗೇಟಿಗೆ ಸರಿ. ಏನಂದರೆ ನನ್ನ ಫ್ರೆಂಡ್ ಅನಿತಂಗೆ ಹೇಳ್ತಾ ಇರ್ತೀನಿ ನಾನು ಯಾವಾಗಲೂ, ಅನಿತಾ ನೀನು ಹೀಗಿದ್ದಿದ್ರೆ ಅನಿತಾ ನೀನು ಹೀಗಿದ್ದರೆ ಎಷ್ಟು ಚೆನ್ನಾಗಿರ್ತಿತ್ತು, ನಮ್ಮ ಮನೆ ಹತ್ರ ಬರೀ ಮೇಳಗಳು ಅದು ಇದು ಹಾಕ್ತಿರ್ತಾರೆ, ಹೋಗ್ಬೋದಿತ್ತು ಜೊತೆಗೆ ಅಂತ. ಆ ಒಂದು ಏಜಲ್ಲಿ, ಚಿಕ್ಕ ಏಜಲ್ಲೇ ಫ್ರೆಂಡ್ ಮಾಡ್ಕೊತೀವಲ್ಲ, ಅದೇ ನಮಗೆ ಉಳಿಯೋದು. ಈಗ ಈ ಏಜಲ್ಲಿ ಯಾರನ್ನು ಮಾಡ್ಕೋಬೇಕು ಅನ್ಸೋದಿಲ್ಲ. ಏನೋ ಇದೇ ಬರ್ತಾಯಿಲ್ಲ ಫ್ರೆಂಡ್ ಮಾಡ್ಕೊಳ್ಳೋಕ್ಕೆ ಆಗಲಿ, ಒಂದು ಸಲಿಗೆ ಆಗಲಿ ಬರ್ತಾಯಿಲ್ಲ. ಅವಾಗ ನಾನು ಅಲ್ಲಿ ಬೆಂಗಳೂರಲ್ಲಿದ್ದಾಗ ಅವಳಿಗೆ ಕರಿತಿದ್ದೆ, ಎಲ್ಲಾದರೂ ಹೋಗೋಣ ಬರ್ರಿ ಅಂತ, ಜೊತೆಗೆ ಬರ್ತಿದ್ಲು. ಆವಾಗ ನಾನು ಅವಳಿಗೆ ಕರಿಬೇಕಾದ್ರೆ ಅವಳು ಫ್ರೀ ಇರಲಿಲ್ಲ, ಅವ್ರದ್ದು ಅಂಗಡಿ ಇತ್ತು, ಬೇಕ್ರಿ ಇಟ್ಕೊಂಡಿದ್ರು. ಈಗ ಈ ಈಗ ಅವಳು ಫ್ರೀ ಇದ್ದಾಳೆ, ಬಟ್ ನಾವು ಅವಳ ಜೊತೆ ನಾನಿಲ್ಲ. ಯಾವಾಗಲೂ ಹಂಗೆ ಅಂತಿರ್ತಾಳೆ, ನಿಮಗೆ ಬೇಕಾದಿದ್ದು ಬೇಕಾದಾಗ ಸಿಗಲ್ಲ ಅಂತ. ನಿಜ ಅದು. ಇಲ್ಲ ನಮ್ಮ ಅಕ್ಕವ್ರಿಗೆ ಕರೆಯೋಕ್ಕೆ ಅವ್ರುಗಳೆಲ್ಲ ಅವರು ಬರಲ್ಲ, ಅವ್ರಿಗೆ ಅವ್ರದ್ದೇ ಆದ ಕೆಲಸಗಳಿರ್ತವೆ, ಅವರು ಬರಲ್ಲ. ಅದಕ್ಕೆ ಇನ್ಮೇಲೆ ಯಾರ ಮೇಲೂ ಡಿಪೆಂಡ್ ಆಗಬಾರ್ದು ಅಂಥೇಳಿ ನಾನೇ ಒಂದು ಕೆಲಸ ಮಾಡ್ತಾಯಿದ್ದೀನಿ. ಅದೇನು ಅಂತ ಹೇಳ್ತೀನಿ. ಎರಡು ಕೊನೆಯ.